ಪಡೆಯಿನಂಚಿನ ಎಂಗಲ್ನ ಮಲ್ಲ ಹಿರಿಯರಾಯನಂಚಿನ ಸನ್ಮಾನ್ಯ ಗುಣಪಾಲ್ ಕಡಂಬೆರೆ, ಅಂಚನೆ ವೇದಿಕೆ ಉಪ್ಪುನಂಚಿನ ಗಣ್ಯಾತಿ ಗಣ್ಯರ, ಕಂಬಳಾಭಿಮಾನಿಲೆ, ಎರುತ್ತ ಯಜಮಾನರ ಕುಲೆ, ಬೇತೆ ಬೇತೆ ಕಂಬಳ ಸಮಿತಿದ ವ್ಯವಸ್ಥಾಪಕರನ ಕುಲೆ, ಕಂಬಳದ ಮಾತಾ ಚಾಕ್ರಿ ವರ್ಗದ ಕುಲೆ, ಬಂಧುಲೆ, ಇದು ಕಂಬಳ ಇದು ವಾಮಟ್ಟಡು ಕೂಟಡು ಕೆಲವೊಂಜಿ ಘಟನೆಗಳು ನಡಪುಡು. ಬಾರಿ ವರ್ಷದಿಂಚಿ ಕಂಬಳೋಡು ವಾದ ವಿವಾದಲು, ಪರಸ್ಪರ ಪಾತ್ರದ ಚಕಮಕಿ ಒಂದು ಬಾರಿ ವರ್ಷದಿಂಚಿ ನಡತೊಂದು ಬೈದಿನ. ಆಂಡವು ನಮ್ಮ ಉಲಾಯಿಡೆ ಪರಿಹಾರ ಮಲ್ತೊಂದು ಪೋತಿನಂಚಿನ ಸನ್ನಿವೇಶ ನಮ್ಮ ತೂತ. ಹಿರಿಯರನ್ನು ಪೂರ ಕುಲ್ಲಾದ ಅವೇನು ಪರಿಹಾರ ಹೊಂದಿತ್ತುಂಡು. ಮುರಣಿ ನಮ್ಮ ಹಿರಿಯರಾಯನಂಚಿನ ಗುಣಪಾಲ್ ಕಡಂಬೇರಿ ಕಂಬಳಗೊಂಜಿ ಮಲ್ಲ ಕೊಡುಗೆ ಕೊಡ್ತಿನಾರೆ. ಇನಿ ಆರೆ ಆರೆಗೊಂಜಿ ಅವಮಾನ ಆಪಿನಂಚಿನ ಪಾತೆರ ಆನಿ ಪಾತೆರ್ದು ಆ ವಾಟ್ಸಪ್ ಪೂರ ಮಲ್ಲ ಮಟ್ಟಡು ಹರಿದಾಡಿದ್ದು. ಇನ್ನು ಆರ್ನ ಅಭಿಮಾನಿ ವರ್ಗವು ಇನಿ ಕಡಂಬೆರ್ನ ಅಭಿಮಾನಿ ವರ್ಗ ಮಾತ್ರದ್ದು ಎಂಗುಲ್ಲ ಮಾತೆರ್ಲ ಕಡಂಬೆರ್ನ ಅಭಿಮಾನಿ ಲೈಟ್ ದಾಲ ರಡ್ಡು ಪಾತೆರಜ್ಜಿ. ಇದು ಆ ಒಂಜಿ ಪಾತೆರಡು ಇದು ಅರೆಗೆ ಮನಸ್ಸಿಗೆ ಬೇನಾದಿತ್ತುಂಡ, ಆ ಕಂಬಳದ ಅಭಿಮಾನಿಗಳಿಗೆ ಬೇನಾದಿತ್ತುಂಡ, ಯಾನು ಕಂಬಳ ಸಮಿತಿದ ಅಧ್ಯಕ್ಷ ಅದು ಯಾನು ವಿಷಾದ ವ್ಯಕ್ತಪಡಿಸಾವೆ. ಇಂಚಿನ ಸನ್ನಿವೇಶ ಓಲ್ ಆವರ ಬೆಲ್ಲಿ ಏರ್ಲ ತೀರ್ಪುಗಾರನಕ್ಲೆಗೆ, ಎರುತ ಯಜಮಾನರಕ್ಲೆಗೆ, ಕಂಬಳ ಮಲ್ಪವನಕ್ಲೆಗೆ, ಅದ್ರ ಕಂಬಳದ ಚಾಕ್ರಿ ಮಲ್ಪನಕ್ಲೆಗೆ ಒಲ್ಪಲ ಅವಮಾನ ಕಂಬಳ ಕೂಟೋಡು ನನ್ನೊರ್ದು ಮಿತ್ರ ಆವರೆ ಬಲ್ಲಿ ಪಂಪಿನ ವಿಚಾರನ ಈ ಒಂಜಿ ವೇದಿಕೆ ಬಂದೊಂದು. ಇತ್ತ ಅದೇ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರಿ, ಅಂಚನೆ ಗುಣಪಾಲ್ ಕಡಂಬೇರಿ, ಕೊಳಚೂರು ಕೊಂಡೇಡು ಸುಕುಮಾರ್ ಶೆಟ್ರು, ನಮ್ಮ ಉಮೇಶ್ ಅಣ್ಣೆ, ರಶ್ಮಿತೇರು, ಅಂಚನೆ ನಮ್ಮ ಪಡಿವಾಳ್ರು ಮಾತೆರ್ಲ ನಮ್ಮ ಮಿಯಾರ್ ಕಂಬಳದಕ್ಕಲು ಮಾತ ಕುಲ್ದು ಇದು ಲೋಕೇಶ್ ಶೆಟ್ರು ಆರೆಲ್ಲ ಅಂಚನೆ ಅರುಣ್ ಶೆಟ್ರು ಮಾತೆರನ್ನ ಕುಲ್ಲಾದು ಸೌಹಾರ್ದವಾಯಿನಂಚಿನ ಒಂಜಿ ಪರಿಹಾರವನ್ನು ಮಲ್ತೊಂದ. ಕಡಂಬೇರು ನಮ್ಮ ಪಿತೃ ಸಮಾನ ಇದ್ದಾರೆ. ಅಂಚನೆ ಆರು ನನಲ ಆರನ ಗೌರವ ಕಂಬಳಗ್ ನನಾತ್ ಕೊಡುಗೆ ಆರೆ ತಿಕ್ಕೋಡು ಈ ಸಂದರ್ಭ ಪನೊಂದು ದಾಲ ಆರ್ನ ಮನಸ್ಸಿಗೆ ಬೇಜಾರಾದಿತ್ತಂಡ ಆ ಬೇಜಾರು ನೀರು ದೂರ ಮಲ್ಪಲೆ. ಈ ಎಂಗ್ಲನ ಶಾಲೆ ಇಂಚ ಪ್ರೊಫೆಸರ್ ಆದ ಜೋಕುಲೊಂದು ತೂವೊಂದಿತ್ತಾರ ಅವೇ ಲೆಕ್ಕ ಎಂಗ್ಲನ ಮಾತೆರನ್ನ ಕಂಬಳೋಡು ತೂವಡೊಂದು ಕುಡರ ಇರಡ ಪನೊಂದು. ವಿಶೇಷವಾದ ಎಲ್ಲಂಜಿ ಎಂಗಲ್ನ ಐಕಳ ಕಂಬಳ 50ನೇ ವರ್ಷದ ಜೋಡುಕರ ಕಂಬಳ ಇನಿ ಸುನಿಲ್ ಕುಮಾರ್ ಮೂಲುಲ್ಲೇರು ಆರಡಲ ಮನವಿ ಮಲ್ಪುನು. ಮಾತ ಕಂಬಳ ವ್ಯವಸ್ಥಾಪಕರ್ನಕಲ್ಡ, ಕಂಬಳದ ಮಾತ ಯಜಮಾನನಕಲ್ಡ, ಎರುತ್ತಕಲ್ಡ ಮಾತೆರಡಲ ಎನ್ನ ಬಾರಿ ಒಂಜಿ ಕಳಕಳಿದ ವಿನಂತಿ. ಇದು ನಮ್ಮ ರಡ್ಡು ಜಿಲ್ಲೆಡ್ 50 ವರ್ಷ ಜೋಡುಕರೆ ಆದ್ ಇನ್ನು ಆಯ್ನಂಚಿನ.